ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ 2026 ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿಯನ್ನು ನೀಡಲಿ. ಅಂದರೆ ಹೊಸ ವರ್ಷ ಅಂದರೆ ಸಾಮಾನ್ಯವಾಗಿ ನಮಗೆ ಹಿಂದೂಗಳಿಗೆ ಹೊಸ ವರ್ಷ ಯುಗಾದಿ. ಆದರೆ ಕ್ಯಾಲೆಂಡರ್ ಪ್ರಕಾರ, ಡೇಟ್ ಚೇಂಜ್ ಆಗೋ ಪ್ರಕಾರ January 1ನ್ನು ನಾವು ಹೊಸ ವರ್ಷ ಅಂತ ಆಚರಿಸ್ಕೊಂಡು ಬರ್ತೀವಿ. ಅಂದರೆ ಇದು ನಮ್ಮ ಸಂಸ್ಕೃತಿ ಅಲ್ಲ ಅಂದರೂ ಕೂಡ ಈಗ ಜಗತ್ತಿನಾದ್ಯಂತ ಟ್ರೆಂಡಾಗಿ ಫಾಲೋ ಆಗಿದೆ. ನಾನು ಹೇಳೋದು January 1 ಅನ್ನೋದು ನಮ್ಮ ಹಬ್ಬ ಅಲ್ಲ ಅಂದ್ರೂ, ಸಿಂಪಲಾಗಾದರೂ ನಾವು ಫಾಲೋ ಮಾಡಲಿಲ್ಲ ಅಂದರೂ, ಕ್ಯಾಲೆಂಡರ್ ಪ್ರಕಾರ ಆದರೂ ಇದು ನಂಬರ್ ಚೇಂಜ್ ಆಗೇ ಆಗುತ್ತೆ. ಪ್ರಕೃತಿಯಲ್ಲಿ ಏನು ಚೇಂಜ್ ಆಗದೆ ಇದ್ರೂ ನಂಬರ್ ಮಾತ್ರ ಚೇಂಜ್ ಆಗುತ್ತೆ. ಹಾಗಾಗಿ ನಾನು ಹೇಳೋದು January 1 ಹೇಗೆ ವರ್ಷದ ಮೊದಲನೇ ದಿವಸನೋ, December 31 ಹೇಗೆ ಕೊನೆಯ ದಿವಸನೋ, ಹಾಗಾಗಿ ಈ ವರ್ಷದ ಲೆಕ್ಕಾಚಾರದ ಪ್ರಕಾರ ನಾವು ಈ ಥರ ಫಾಲೋ ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಹಾಗಾಗಿ January 1 ಹೊಸ ವರ್ಷ ಅಂತ ಇಡೀ ಪ್ರಪಂಚದಾದ್ಯಂತ ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2025 ಬರೀ ಕಹಿನೇ ಇತ್ತು, ಆದರೆ 2026 ಎಲ್ಲರ ಬಾಳಲ್ಲಿ ಸಿಹಿ ಬರಲಿ, ಎಲ್ಲರ ಆಸೆ ಆಕಾಂಕ್ಷೆಗಳು ಈಡೇರಲಿ ಅಂತ ನಾನು ಕೇಳ್ಕೊತೀನಿ. ಮೊದಲಿಗೆ ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಮತ್ತು ಆಯಸ್ಸು ಆ ದೇವರು ನೀಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗಾಗಿ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ಲರಿಗೂ wish happy new year. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ಈ ವರ್ಷ ಕೂಡ ನನಗೆ ಹಿಂಗೆ ಇರಲಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಖಂಡಿತ ಈ ಲೆವೆಲ್ಗೆ ಬರೋಕ್ಕಾಗ್ತಾಯಿರಲಿಲ್ಲ. ಹಾಗಾಗಿ ದಯವಿಟ್ಟು ನಿಮ್ಮ ಸಪೋರ್ಟ್, ಪ್ರೀತಿ, ಬೆಂಬಲ, ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ. ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಯಾರಿಗೂ ಫ್ಯಾನ್ಸ್ ವಾರ್ ಮಾಡೋಲ್ಲ, ಯಾವುದೇ ಒಂದು ಯಾರಿಗೂ ನೋವಾಗುವಂಥ ಒಂದು ಕಂಟೆಂಟ್ ನಾನು ಮಾಡೋಲ್ಲ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. Happy new year, wish happy new year 2026. ಎಲ್ಲರಿಗೂ ಮತ್ತೊಮ್ಮೆ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.